Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಹೂಗಳು ಹರಡಿದೆ ಅಂತ ನೋಡಿ ಇವತ್ತಿನ ವಿಡಿಯೋವನ್ನು ಆರಂಭ ಮಾಡೋಣ. ಇವತ್ತು ನೋಡಿ, ಒಟ್ಟು ಒಟ್ಟಿಗೆ ಇಷ್ಟೊಂದು ಹೂಗಳು ಹರಳಿದೆ. ನಾಳೆ ಹರಳೋದಕ್ಕೆ ಮೊಗ್ಗುಗಳು ಕೂಡ ರೆಡಿಯಾಗಿದೆ. ಈ ಕಡೆಯೂ ಹಾಗೆ ಹೊಸ ಹೈಬ್ರಿಡ್ ಹೂಗಳೆಲ್ಲ ತುಂಬ ಚೆನ್ನಾಗಿ ಇವತ್ತು ಹರಳಿದೆ. ಈ ಥರ ಹೂಗಳು ಹರಳಿದರೆ ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಯಾರಿಗೆ ತಾನೇ ಗಾರ್ಡನಲ್ಲಿ ಇಷ್ಟು ಚೆಂದ ಚೆಂದ ಹೂಗಳು ಹರಳಿದರೆ ಇಷ್ಟ ಆಗಲ್ಲ ಹೇಳಿ. ನಮ್ಮ ಈ ಕಡೆ ಸ್ವಲ್ಪ ಮಳೆ ಕಡಿಮೆ ಇದೆ ಒಂದು ಫೋರ್ ಫೈವ್ ಡೇಸಿಂದ. ಹಾಗಾಗಿ ಗಿಡಗಳಲ್ಲಿ ಹೂವು ಮೊಗ್ಗು ಎಲ್ಲ ನೋಡ್ಬೋದು. ಮಳೆ ಜಾಸ್ತಿ ಇದ್ದರೆ ಹೂವು ಹೂವು ಮೊಗ್ಗು ಯಾವುದು ಕಣ್ಣಿಗೆ ಕಾಣಿಸೋದೇ ಇಲ್ಲ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಯಾರಿಗೆ ಹೊಸ್ದಾಗಿ ನಾವು ಗಾರ್ಡನ್ನ ಆರಂಭ ಮಾಡಬೇಕು ಅಂತ ಆಸೆ ಇರುತ್ತಲ್ಲ, ಅಂಥವರು ಮೊದಲು ಯಾವ ಯಾವ ಗಿಡಗಳನ್ನು ಬೆಳೆದ್ರೆ ಒಳ್ಳೆಯದು, ತೊಂದರೆ ಇಲ್ಲದೆ ಕಷ್ಟ ಇಲ್ಲದೆ ತುಂಬ ಕೇರ್ ಮಾಡದೆ ಬೆಳೆಸುವಂತಹ ಗಿಡಗಳನ್ನ ಮೊದಲು ಗಾರ್ಡನ್ ಆರಂಭ ಮಾಡೋ ಅಂಥವ್ರು ಬೆಳೆದ್ರೆ ಒಳ್ಳೆಯದು. ಹಾಗಾಗಿ ಅಂತಹ ಕೇರ್ ಜಾಸ್ತಿ ಇಲ್ಲದೆ ಬೆಳೆಸುವಂತಹ ಗಿಡಗಳನ್ನ ಯಾವುವು ಅಂತ ನೋಡೋಣ ಬನ್ನಿ. ಮೊದ ಮೊದಲು ಗಾರ್ಡನ್ ಬೆಳೆಸೋವಂಥವ್ರು ಬೆಳೆಸ್ಬೇಕಾದಂತಹ ಗಿಡಗಳಲ್ಲಿ ಮೊದಲನೇ ಸ್ಥಾನ ಅಂದರೆ ಈ ಪರ್ಪಲ್ ಹಾರ್ಟ್ ಈ ಗಿಡ. ಇದಂತೂ ನೋಡಿ ಎಷ್ಟು ದಿನ ಆಗಿದೆ ಗೊತ್ತಾ, ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು ನಾವು ನೀರು ಹಾಕಿ. ನೀರು ಹಾಕದೇ ಇದ್ದರೂ ಕೂಡ ಇದು ನಾವು ಯಾವುದೇ ರೀತಿ ಕೇರ್ ಮಾಡದೇ ಇದ್ದರೂ ಕೂಡ ಈ ಗಿಡ ಸಾಯಲ್ಲ. ನಾವು ಫಿಫ್ಟೀನ್ ಡೇಸ್ಗೆ ಒಂದು ಸರಿ ನೀರು ಹಾಕಿದ್ರೂ ಈ ಗಿಡ ಬದುಕೇ ಇರುತ್ತೆ. ದಿನಾ ನೀರು ಹಾಕಿದ್ರೆ ತುಂಬ ಚೆನ್ನಾಗಿ ಬುಷಿಯಾಗಿ ಗಾರ್ಡನ್ನ ತುಂಬ ಚೆನ್ನಾಗಿದೆ, ತುಂಬ ಗಾರ್ಡನ್ ಚೆನ್ನಾಗಿದೆ ಅಂತ ಹೇಳೋ ಅಷ್ಟು ಮಟ್ಟಕ್ಕೆ ಈ ಗಿಡ ಬೆಳೆದಿರುತ್ತೆ. ಈ ಗಿಡನ ಬೆಳೆಸೋದು ತುಂಬ ಈಸಿ. ಯಾರು ಗಾರ್ಡನ್ನ ಬೆಳೆಸೋದಕ್ಕೆ ಆರಂಭ ಮಾಡಬೇಕು ಅಂತಿರಲ್ಲ, ನಮ್ಮ ಮನೆಗಳಲ್ಲೂ ಗಿಡ ಇರಬೇಕು, ನಾವು ಕೂಡ ಕೈತೋಟ ಮಾಡಬೇಕು ಅಥವಾ ಶೋ ಪ್ಲ್ಯಾಂಟ್ಸ್ಗಳನ್ನ ಬೆಳೆಸಬೇಕು ಅನ್ನೋವಂಥವ್ರು ಈ ಗಿಡವನ್ನು ಆರಾಮಾಗಿ ಬೆಳೆಸ್ಬೋದು. ಈ ಗಿಡಕ್ಕೆ ಯಾವುದೇ ರೀತಿಯ ಪಾಟಿಂಗ್ ಮಿಕ್ಸ್ನ ವಿಶೇಷತೆ ಏನಿಲ್ಲ, ಎಲ್ಲ ಪಾಟಿಂಗ್ ಮಿಕ್ಸ್ನ ಹೇಗೆ ತಗೋತೀವಿ ಹಾಗೆಯೇ ನಾರ್ಮಲ್ ಪಾಟಿಂಗ್ ಮಿಕ್ಸ್ ತೊಗೊಂಡ್ರೂ ಸಾಕು. ಕೊನೆಗೆ ಏನೂ ಇಲ್ಲ ಅಂದರೆ ಕೇವಲ ಬರೀ ಮಣ್ಣಲ್ಲೇ ಕೂಡ ಈ ಗಿಡವನ್ನು ನೆಟ್ಟರೆ ಬರುತ್ತೆ. ತುಂಬ ಸ್ಪೆಷಲ್ಲಾಗಿ ಬೆಳೆಸಬೇಕು ಅಂದಾಗ ಮಾತ್ರ ನಾವು ಈ ಗಿಡಗಳನ್ನು ಸ್ಪೆಷಲ್ಲಾಗಿ ಕೇರ್ ಮಾಡಬೇಕು, ಇಲ್ಲಾಂದರೆ ನಾರ್ಮಲ್ ಪಾಟಿಂಗ್ ಮಿಕ್ಸ್ನಲ್ಲೇ ಬರುತ್ತೆ. ಹಾಗೆಯೇ ಈ ಗಿಡನ ಬೆಳೆಸಬೇಕಾದ್ರೆ ಜಸ್ಟ್ ಈ ಥರ ಒಂದು ಕಟ್ಟಿಂಗ್ನ ತಗೊಂಡು ಈ ರೀತಿ ಒಂದು ಕಟ್ಟಿಂಗ್ನ ನಿಮ್ಗೆ ಎಲ್ಲಾರು ಸಿಕ್ಕಿದಾಗ ತಂದು ಹಾಕಿದ್ರೂ ನಡೆಯುತ್ತೆ. ಬೇಗ ರೂಟೆಲ್ಲ ಡೆವಲಪ್ ಆಗುತ್ತೆ ಈ ಗಿಡದಲ್ಲಿ. ಆದರೆ ಈ ಗಿಡ ಸಾಯೋದಿಲ್ಲ ಬೇಗ, ಹಾರ್ಡಿ ಪ್ಲಾಂಟ್ ಇದು. ಅದೇ ಪಾಟಲ್ಲಿ ಈ ಕಟ್ಟಿಂಗ್ನ ಹಾಕಿದ್ರೆ ಅದು ಸೆಟ್ಟಾಗಿರುತ್ತೆ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ. ಈ ಗಿಡದ ಎಲೆಗಳು ತುಂಬ ಸ್ಪಾಂಜ್ ಥರ ಇರುತ್ತೆ ಸ್ವಲ್ಪ. ಅದಕ್ಕೆ ಈ ಗಿಡಕ್ಕೆ ನೀರು ಹಾಕುವಾಗ ಏನಾದರೂ ನೀವು ಫರ್ಟಿಲೈಸರ್ನ ಕೊಡುವಾಗ ನೋಡಿ, ಗಿಡದ ಮೇಲೆ ಈಗ ಹಾಕಬಾರ್ದು, ಆ ಗಿಡದ ಎಲೆಗಳ ಕಲರೇ ಡಲ್ಲಾಗಿ ಹೋಗುತ್ತೆ. ಯಾವಾಗಲೂ ಬುಡಕ್ಕೆ ಮಾತ್ರ ನೀರನ್ನು ಹಾಕಬೇಕು ಫರ್ಟಿಲೈಸರ್ ಥರ ನೀರು ಕೊಡುವಾಗ. ನಾನು ಹಾಗೆ ಕೊಟ್ಟಿದ್ದಕ್ಕೆ ಈ ಗಿಡ ನೋಡಿ ಈ ಥರ ಗಲೀಜಾಗಿದೆ, ಅದನ್ನು ಗಮನಿಸ್ಕೋಬೇಕು. ಹಾಗೆ ಮುಂದಿನ ಪ್ಲ್ಯಾಂಟ್, ಇದನ್ನು ರಿಯೋ ಪ್ಲ್ಯಾಂಟ್ ಅಂತ ಹೇಳಿ ಕರೀತಾರೆ. ಇದರಲ್ಲಿ ಸುಮಾರು ಮೂರು ಕಲರ್ ಇರುತ್ತೆ. ಇದು ನೋಡಿ, ಸೈಡಲ್ಲಿ ಲೀಫಲ್ಲಿ ಪಿಂಕ್ ಇದೆ, ಮಧ್ಯ ಗ್ರೀನ್ ಇದೆ. ಇದರಲ್ಲಿ ಪಿಂಕು ಗ್ರೀನ್ ಜಾಸ್ತಿ ಇದೆ. ಹಾಗೆ ಈ ಗಿಡದಲ್ಲಿ ಗ್ರೀನು ಮತ್ತು ಪರ್ಪಲ್ ಈ ಕಲರಲ್ಲಿ ಇದೆ. ನೋಡಿ, ಲೀಫೇ ಎಷ್ಟು ಸುಂದರ ಬ್ಯೂಟಿಫುಲ್ ಆಗಿದೆ ಅಂತ. ಇದನ್ನು ಕೂಡ ಹೊಸದಾಗಿ ಗಾರ್ಡನ್ ಮಾಡೋ ಅಂಥವ್ರು ಆರಾಮಾಗಿ ಈ ಗಿಡವನ್ನು ಬೆಳೆಸ್ಬೋದು. ಈ ಗಿಡವೂ ಅಷ್ಟೇ, ಜಸ್ಟ್ ಈ ರೀತಿ ಒಂದು ಕಟ್ಟಿಂಗ್ ಇದು ಇದರಲ್ಲೂ ಕೂಡ ನೋಡಿ ರೂಟ್ಗಳಿರುತ್ತೆ ಈ ಗಿಡದಲ್ಲಿ. ನಿಮಗೆ ಎಲ್ಲರೂ ಒಂದು ಈ ಥರದ್ದು ಒಂದು ಸಣ್ಣ ಕಟ್ಟಿಂಗ್ ತೊಗೊಂಡು ಬಂದರೆ ಸಾಕು. ಈ ಗಿಡದಲ್ಲೂ ಕೂಡ ಎಲೆ ಎಲೆಗೂ ರೂಟ್ ಇದೆ, ಕಾಣಿಸ್ತಿದೆಯಾ? ಈ ಈ ಗಿಡದಲ್ಲೂ ರೂಟ್ ಇದೆ. ಈ ಥರ ಒಂದು ಕಟ್ಟಿಂಗ್ನ ತೊಗೊಂಡು ಬಂದು ಮಣ್ಣಲ್ಲಿ ಹಾಕಿದ್ರೂ, ಇಷ್ಟು ಹಾಕಿದ್ರೂ ಸಾಕು, ಇದರಿಂದನೇ ಹೊಸ ಗಿಡ ಆರಂಭ ಆಗುತ್ತೆ. ಹಾಗೆ ಮುಂದಿನ ಪ್ಲ್ಯಾಂಟ್ ಈ ಸ್ಯಾನ್ಸ್ವೆರಾ. ಈ ಪ್ಲ್ಯಾಂಟು ಅಷ್ಟೇ, ಇದನ್ನಂತೂ ನಾವು ಮೊದಲಿಂದನೂ ನೋಡ್ತಾನೇ ಇದ್ದೀವಿ. ಯಾವುದೇ ರಸ್ತೆ ಬದಿಗಳಲ್ಲೂ ಕೂಡ ಆರಾಮಾಗಿ ಬೆಳೀತಿದ್ದಂತಹ ಗಿಡ. ಹಾಗೆ ಇದನ್ನು ಏರ್ ಪ್ಯೂರಿಫೈಯರ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಹಾಗಾಗಿ ಈ ಗಿಡಕ್ಕೆ ತುಂಬ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಇದರಲ್ಲೂ ಸುಮಾರು ಕಲರು ಬರುತ್ತೆ ಈ ಗಿಡದಲ್ಲಿ, ಈ ಸ್ಯಾನ್ಸ್ವೆರಾ ಸ್ನೇಕ್ ಪ್ಲ್ಯಾಂಟ್ ಅಂತೇಳಿ. ನೋಡಿ, ಇದು ಒಂದು ಗಿಡ ಇದ್ದರೆ ಸಾಕು, ಪಕ್ಕದಲ್ಲಿ ಹೊಸ ಗಿಡ ತನಗೆ ತಾನೇ ಆರಂಭ ಆಗುತ್ತೆ. ಬಹಳ ಬೇಗ ಹೊಸ ಗಿಡ ಸ್ಟಾರ್ಟ್ ಆಗುತ್ತೆ ಈ ಪ್ಲ್ಯಾಂಟಿಂದ. ಇದಕ್ಕೂ ಅಷ್ಟೇ, ಏನು ತುಂಬ ನೀರು ಹಾಕಬೇಕು, ತುಂಬ ಕೇರ್ ಮಾಡಬೇಕು ಅಂತೇನಿಲ್ಲ. ಇದು ಇಂಡೋರ್, ಔಟ್ಡೋರ್, ಹೊರ್ಗಡೆ ಒಳ ಹೊರ್ಗಡೆ ಒಳಗಡೆ ಎಲ್ಲಿ ಬೇಕಾದ್ರೂ ಇಟ್ಕೋಬೋದು. ಮನೆ ಒಳಗಡೆ ಇಟ್ಟರೆ ತುಂಬ ನೀರು ಹಾಕುವಂತಹ ಅಗತ್ಯ ಇಲ್ಲ. ಮನೆಯಿಂದ ಹೊರಗಡೆ ಇಟ್ಟರೂ ಕೂಡ ಇದಕ್ಕೇನು ತುಂಬ ನೀರು ಹಾಕೋ ಅಗತ್ಯ ಇಲ್ಲ. ಇದು ಬಿಸಿಲು, ನೆರಳು ಎಲ್ಲ ರೀತಿ ವಾತಾವರಣದಲ್ಲೂ ಕೂಡ ಈ ಗಿಡವನ್ನು ಆರಾಮಾಗಿ ಬೆಳೆಸ್ಬೋದು. ಇದರಲ್ಲಿ ಸುಮಾರು ವೆರೈಟೀಸ್ ಇದೆ. ಈ ರೀತಿ ಕಲರ್ದು ಸನ್ಸ್ವರ ಇದೆ, ಸ್ನೇಕ್ ಪ್ಲ್ಯಾಂಟ್ ಇದೆ. ಇದನ್ನು ಕೂಡ ಹೊಸದಾಗಿ ಗಾರ್ಡನ್ ಬೆಳೆಸಬೇಕು ಅನ್ನೋರು ಈ ಗಿಡವನ್ನು ಆಯ್ಕೆ ಮಾಡಿಕೊಂಡ್ರೆ ಹೆಚ್ಚು ಕೇರ್ ಇಲ್ಲದೆ ಬೆಳೆಸ್ಬೋದು. ಈ ಗಿಡ ಆಕ್ಸಿಜನ್ ಕೂಡ ರಿಲೀಸ್ ಮಾಡೋದ್ರಿಂದ ಈ ಗಿಡಕ್ಕೆ ಈಗ ತುಂಬ ಡಿಮ್ಯಾಂಡ್ ಇದೆ. ಈ ಗಿಡನ ಯಾವುದೇ ಮನೆಯ ಯಾವುದೇ ಮೂಲೆಯಲ್ಲೂ ಕೂಡ ಇಟ್ಕೋಬೋದು. ಬಾತ್ರೂಮ್, ಬೆಡ್ರೂಮ್, ಹಾಲ್, ಕಿಚನ್ ಎಲ್ಲಿ ಬೇಕಾದರೂ ಇಟ್ಕೋಬೋದು. ಒಂದು ಹದಿನೈದು ದಿನಕ್ಕೊಂದ್ಸರಿ ನೀರು ಹಾಕಿದ್ರೂ ಪರವಾಗಿಲ್ಲ. ಎಲೆಗಳು ಮಾತ್ರ ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡಿರಬೇಕು. ಇದನ್ನು ಒರೆಸಿ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತುಂಬ ಲುಕ್ಕಾಗಿ ಈ ಗಿಡ ಕಾಣಿಸುತ್ತೆ. ಯಾವುದೇ ರೀತಿ ವೆದರ್ ಆದರೂ ಪರವಾಗಿಲ್ಲ, ಸನ್ಲೈಟ್ ಇದ್ದರೂ ಪರವಾಗಿಲ್ಲ, ಮೀಡಿಯಮ್ ಸನ್ಲೈಟ್ ಇದ್ದರೂ ಪರವಾಗಿಲ್ಲ, ಯಾವುದೇ ರೀತಿ ಇದ್ದರೂ ಕೂಡ ಈ ಗಿಡ ಆರಾಮಾಗಿ ಬೆಳೆಯುತ್ತೆ. ಈ ಗಿಡನ ಮಣ್ಣಲ್ಲಷ್ಟೇ ಅಲ್ಲ, ನೀರಲ್ಲೂ ಕೂಡ ಈ ಗಿಡವನ್ನು ಬೆಳೆಸ್ಬೋದು. ನಮ್ಮ ಮುಂದಿನ ಗಿಡ ಈ ಟರ್ಟಲ್ ವೈನ್. ನೋಡಿ, ಈ ಟರ್ಟಲ್ ವೈನ್ ಎಲ್ಲ ಹಾಕಿದ್ರೂ ಕೂಡ ಆರಾಮಾಗಿ ಬೆಳೆಯುತ್ತೆ. ಯಾವುದೇ ರೀತಿ ಕೇರಿಂಗ್ ಗಿಡ ಏನು ಕೇಳಲ್ಲ, ಇದು ಏನು ಗಮನಿಸ್ಕೋಬೇಕಾದಂತಹ ಅವಶ್ಯಕತೆಯೇ ಇಲ್ಲ. ಇದನ್ನು ನೀವು ಎಲ್ಲಿಂದನಾದರೂ ಒಂದೇ ಒಂದು ಈ ಥರ ಕಟ್ಟಿಂಗ್ನ ತಂದರೆ ಸಾಕು. ಈ ಕಟ್ಟಿಂಗಲ್ಲಿ ನೋಡಿ ಇಲ್ಲಿಲ್ಲೇ ಬೇರಿದೆ, ಒಂದು ಎಲೆಗೆ ಒಂದೊಂದು ಬೇರಿರುತ್ತೆ. ಹಾಗಾಗಿ ಜಸ್ಟ್ ಇದನ್ನು ಈ ರೀತಿ ಪಾಟ ಬುಡದಲ್ಲಿ ಹೀಗೆ ಇಟ್ಟರೆ ಸಾಕು, ಅದು ಅದು ಆರಾಮಾಗಿ ಅಲ್ಲೇ ರೂಟ್ನ ಡೆವಲಪ್ ಮಾಡಿಕೊಂಡು ಬೆಳ್ಕೊಳ್ಳುತ್ತೆ. ನೋಡಿ, ಇವೆಲ್ಲ ಏನು ನಾವೇನು ಕೈಯಿಂದ ಹಾಕಿ ಬೆಳೆಸಿರೋದಲ್ಲ, ಅಲ್ಲಿ ಇಲ್ಲಿ ಬಿದ್ದಂತಹ ಕಟ್ಟಿಂಗ್ಗಳನ್ನು ಇಟ್ಟು ಬೆಳೆಸಿರೋ ಅಂಥದ್ದು. ಮಳೆಗಾಲದಲ್ಲಿ ಸ್ವಲ್ಪ ಚಳಿ ಇದ್ದಾಗ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ಬೇಸಿಗೆ ಬಿಸಿಲನ್ನ ತಡಿಯ ತಡ್ಕೊಳ್ಳೋದಿಲ್ಲ ಇದು ಈ ಗಿಡ.
ಹಾಗಾಗಿ ಬಿಸಿಲಿರೋ ಕಡೆ ಅಂತ ಕಡೆ ಈ ಗಿಡವನ್ನು ಇಡಬಾರ್ದು. ಏನಿದ್ರು ನೆರಳು ಇರೋ ಕಡೆ ಹ್ಯಾಂಗಿಂಗ್ ಪಾಟಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಹ್ಯಾಂಗಿಂಗ್ ಪಾಟಲ್ಲಿ ಬೆಳೆಯುತ್ತೆ, ಕೆಳಗಡೆಗೆ ಬೆಳೆಯುತ್ತೆ ಗಿಡ, ಮೇಲೆ ಹೋಗಲ್ಲ. ಹಾಗಾಗಿ ಹ್ಯಾಂಗಿಂಗ್ ಪಾಟಲ್ಲಿ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈ ಗಿಡಕ್ಕೆ ಏನು ಮಣ್ಣೇ ಕೊಡಬೇಕು ಅಂತೇನಿಲ್ಲ. ಆ್ಯಕ್ಚುಲಿ ಈ ಪಾಟಲ್ಲಿ ನಾನು ಮಣ್ಣನ್ನೇ ಜಾಸ್ತಿ ಹಾಕಿಲ್ಲ ನೋಡಿ. ಇಲ್ಲೇನು ತುಂಬ ಮಣ್ಣಿಲ್ಲ, ಹೇಗಿದೆ ನೋಡಿ, ಬೆಡ್ ಥರ ಇದೆ. ನಾನು ಒಂದಿಡೀ ಮಣ್ಣನ್ನು ಸುಮ್ಮನೆ ಈ ಪಾಟ್ ಸುತ್ತ ಹರಡಿಬಿಟ್ಟು ಈ ಗಿಡನ ಆ ಥರ ಈ ಈ ರೀತಿ ಪಾಟ್ಗಳಲ್ಲಿ ಕ್ಲೀನ್ ಮಾಡಿದಾಗ ಇಟ್ಟಿರೋ ಅಂಥದ್ದು ಹೇಗಿದೆ ನೋಡಿ. ಹಾಗಾಗಿ ಇದಕ್ಕೇನು ಪಾಟಿಂಗ್ ಮಿಕ್ಸು ಹೊಸ ಥರ ಬೇಕು, ಏನೋ ಸ್ಪೆಷಲಾಗಿರೋ ಪಾಟಿಂಗ್ ಮಿಕ್ಸ್ ಹಾಕಬೇಕು ಆ ಥರ ಏನಿಲ್ಲ. ಜಸ್ಟ್ ಮಣ್ಣಿನ ಮೇಲೆ ಇಟ್ಟರೇ ಸಾಕು, ಈ ಗಿಡ ಆರಾಮಾಗಿ ಬೆಳೆಯುತ್ತೆ. ಈ ಟರ್ಟಲ್ ವೈನಲ್ಲಿ ಇದು ಇನ್ನೊಂದು ವೆರೈಟಿ. ಇದು ನೋಡಿ, ಬ್ಯಾಕಲ್ಲಿ ಪರ್ಪಲ್ ಇದೆ, ಫ್ರಂಟ್ ಗ್ರೀನ್ ಇದೆ. ಇದು ಕೂಡ ಸೇಮ್ ಕೇರಿಂಗೇನೆ. ಎಲ್ಲಿ ಒಂದು ಜಾಗದಲ್ಲಿ ಸುಮ್ಮನೆ ನೀವು ಹಿಂಗೆ ಹಾಕಿದ್ರೆ ಸಾಕು, ಈ ಸಿಮೆಂಟ್ನೇ ಇಟ್ಕೊಂಡು ಬೆಳ್ಕೊಳ್ಳುತ್ತೆ. ನಾನು ತೋರಿಸ್ಲಿಲ್ವಾ ಇಲ್ಲೇನು ಮಣ್ಣೇ ಯೂಸ್ ಮಾಡಿಲ್ಲ ಅಂತ. ಸೇಮ್ ಇದು ನಮ್ಮ ಮನೇಲಿ ಹಾಗೆ ಬೆಳೆದಿತ್ತು, ಬಟ್ ಗಾರ್ಡನ್ ಕ್ಲೀನ್ ಮಾಡುವಾಗ ತೆಗೆದಿದ್ದೀನಿ. ಇವೆರಡೂ ಕೂಡ ಒಂದೇ ರೀತಿಯ ಕೇರಿಂಗ್ನ. ನಮ್ಮ ಮುಂದಿನ plant jade plant. Jade plant ಕೂಡ ಅಷ್ಟೇ, ಯಾವುದೇ ರೀತಿ ಕೇರಿಂಗ್ ಆಗಲಿ, ನೀರು ಹಾಕಬೇಕು ಅಂತಾಗಲಿ, ಅಥವಾ ಇದಕ್ಕೊಂದು ಸ್ಪೆಷಲ್ ಆಗಿ ಪಾಟಿಂಗ್ ಮಿಕ್ಸ್ ತೊಗೋಬೇಕು ಅಂತಾಗಲಿ ಏನಿಲ್ಲ. ನೀವು ಯಾವ ಪಾಟಲ್ಲಿ ಹಾಕ್ತೀರಾ ಆ ಪಾಟಲ್ಲಿ ಆರಾಮಾಗಿ ಬೆಳೆಯುತ್ತೆ. ಒಂದು ವಾರಕ್ಕೆ ಒಂದು ಸಾರಿ ನೀರು ಕೊಟ್ಟರು ಕೂಡ ಸಾಕು. ಆದರೆ ಈ ಗಿಡಕ್ಕೆ ತುಂಬ ನೀರು ಜಾಸ್ತಿ ಆಗಬಾರ್ದು, ಹಾಗೆ ಮಳೆ ನೀರು ಕೂಡ ಡೈರೆಕ್ಟಾಗಿ ಬೀಳಬಾರ್ದು. ಮಳೆ ನೀರು ಡೈರೆಕ್ಟಾಗಿ ಬಿದ್ದರೆ ಇದರದ್ದು ಗ್ರೋತ್ ಕಡಿಮೆ ಆಗುತ್ತೆ. ಮತ್ತು ನಾವು ಈ ಥರ ಕಟ್ ಮಾಡಿರ್ತೀವಲ್ಲ, ಇಲ್ಲಿ ಈ ಸ್ಟೆಮ್ಮಿಂದ ನೀರು ಒಳಗಡೆ ಸೇರಿ ಗಿಡ ಹಾಳಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆಯೇ ಈ ಗಿಡವನ್ನು ಮತ್ತೊಂದು ಗಿಡವನ್ನಾಗಿ ಬೆಳೆಸ್ಕೊಳ್ಳೋದು, ಬೇಗ ಗಿಡ ಮಾಡ್ಕೊಳ್ಳೋದು ಸುಲಭ. ಒಂದೇ ಒಂದು ಕಟ್ಟಿಂಗಿಂದ ಕೂಡ ಈ ಗಿಡವನ್ನು ನಾವು ಬೆಳೆಸ್ಕೋಬೋದು. ಹೊಸದಾಗಿ ಗಾರ್ಡನ್ ಮಾಡಬೇಕು, ನಾವು ಗಿಡ ಬೆಳೆಸಬೇಕು ಅನ್ನೋರು ಈ ಗಿಡದ ಜೇಡ್ ಪ್ಲ್ಯಾಂಟ್ ಗಿಡವನ್ನು ಕೂಡ ಆಯ್ಕೆ ಮಾಡ್ಕೋಬೋದು. ಹಾಗೆಯೇ ಜೇಡ್ ಪ್ಲ್ಯಾಂಟ್ ಗಿಡವನ್ನು ವಾಸ್ತು ಗಿಡ ಅಂತ ಕೂಡ ಹೇಳ್ತಾರೆ. ಮನೆಯ ಒಳಗೆ ಮತ್ತು ಹೊರಗೆ ಎರಡೂ ಕಡೆ ಈ ಗಿಡನ ಇಟ್ಕೊಂಡ್ರೆ ಶುಭ ಅಂತ ಹೇಳ್ತಾರೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನೋಡಿ, ಇಷ್ಟು ಸಣ್ಣ ಸಣ್ಣ ಕಟ್ಟಿಂಗ್ಗಳನ್ನು ನಾನಿಲ್ಲಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬೇರು ಕೊಟ್ಟು ಹೊಂದ್ಕೊಂಡಿದೆ ಗಿಡ ಇದು.
ಯಾ ನೋಡಿ, ಒಂದೊಂದು ಸಣ್ಣ ಕಟ್ಟಿಂಗ್ ಹಾಕಿರೋದಷ್ಟೇ, ಒಂದು ಇಂಚು ಇಲ್ಲ ಇದು ಕಟ್ಟಿಂಗು. ಆದರೆ ಬೇರೆಲ್ಲ ಚೆನ್ನಾಗಿ ಬಂದಿದೆ. ಈ ಗಿಡನ ಬೇರೆ ಬೇರೆ ಜಾಸ್ತಿ ಗಿಡ ಮಾಡ್ಕೊಳ್ಳೋದು ತುಂಬ ಈಸಿ. ಬೇಗ ಬೇಗ ಬೇರೆ ಗಿಡಗಳನ್ನ ಮಾಡಿಕೊಂಡು ನಾವು ಫ್ರೆಂಡ್ಸ್ಗಳಿಗೆ ಯಾರಾದ್ರು ಕೇಳಿದಂಥವ್ರಿಗೆ ಕೊಡ್ಬೋದು. ನಾನಂತೂ ಇದ್ರ ಕಟ್ಟಿಂಗ್ಗಳನ್ನ ವೇಸ್ಟ್ ಮಾಡಲ್ಲ, ಸುಮಾರು ಗಿಡಗಳನ್ನು ಬೆಳೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಗಿಡ ಡೆಕೋರೇಷನ್ ಪರ್ಪಸ್ಗೆ ಅಥವಾ ನಾವಿನ್ನೇನಾದರೂ ವಿಶೇಷ ರೀತಿಯ ಅಲಂಕಾರ ಮಾಡಬೇಕು ಅಂದಾಗ ಈ ಗಿಡದಿಂದ ಅಲಂಕಾರ ಮಾಡ್ಬೋದು. ಈ ಗಿಡ ತುಂಬ ಸಾಫ್ಟಾಗಿರೋದ್ರಿಂದ ಯಾವ ರೀತಿ ಬೇಕಾದರೂ ಈ ಗಿಡನ ತಂತಿನ ಬಳಸಿ ಕಟ್ಟಿ ನಾವು ಒಳ್ಳೆಯ ಅಲಂಕಾರವನ್ನು ಕೊಡ್ಬೋದು. ಹಾಗೆಯೇ ಹೊಸ್ದಾಗಿ ಬೆಳೆಸೋವಂಥವ್ರಿಗೆ ತೊಂದರೆ ಇಲ್ಲದೆ ಬೆಳೆಯೋದಕ್ಕೆ ಜೇಡ್ ಪ್ಲ್ಯಾಂಟ್ ಕೂಡ ಆಯ್ಕೆ ಮಾಡ್ಕೊಳ್ಬೋದು ಹೊಸ್ದಾಗಿ ಬೆಳೆಯುವಂಥವ್ರು. ಹಾಗೆ ಮುಂದಿನ ಪ್ಲ್ಯಾಂಟ್ ಫಾರ್ಚುಲಿಕಾ ನೋಡಿ, ಈ ಗಿಡನೂ ಕೂಡ ಹೊಸ್ದಾಗಿ ಗಾರ್ಡನ್ ಮಾಡಬೇಕನ್ನೋರು ಈ ಗಿಡವನ್ನು ಕೂಡ ಆಯ್ಕೆ ಮಾಡ್ಕೋಬೋದು. ನಾನೀಗ ಸಂಜೆ ಐದು ಗಂಟೆ ಆಗಿದೆ ವಿಡಿಯೋ ಮಾಡ್ತಾ ಇರೋ ಸಮಯ, ಹಾಗಾಗಿ ಹೂವೆಲ್ಲ ಸಂಜೆ ಐದು ಗಂಟೆ ಆಗಿರೋದ್ರಿಂದ ಹೂವೆಲ್ಲ ಬಾಡಿ ಹೋಗಿದೆ. ಇದು ಕೂಡ ತುಂಬ ಕೇರ್ ಮಾಡಬೇಕಂತೇನಿಲ್ಲ, ಅಥವಾ ಇದನ್ನು ಹಾಕೋದಕ್ಕೆ ಕಷ್ಟ ಅಂತೇನಿಲ್ಲ. ನೋಡಿ, ಈ ಥರ ಒಂದು ಕಟ್ಟಿಂಗ್ನ ತೊಗೊಂಡು ಜಸ್ಟ್ ನೀವು ಯಾವ ಪಾಟ್ ನೀವು ಹಾಕಿರೋ ಪಾಟಲ್ಲೇ ಜಾಗ ಖಾಲಿ ಇದ್ದರೆ ಅಲ್ಲೇ ಕೂಡ ಹಿಂಗೆ ಫಿಲ್ ಮಾಡ್ಬೋದು. ಇದರಲ್ಲೂ ಕೂಡ ಬೇಗ ಬೇಗ ರೂಟೆಲ್ಲ ಡೆವಲಪ್ ಆಗುತ್ತೆ. ಜಸ್ಟ್ ಮಣ್ಣಲ್ಲಿ ಹಿಂಗಿಟ್ಟರೆ ಸಾಕು, ಹೊಸ ಪ್ಲ್ಯಾಂಟ್ಗಳು ರೆಡಿ ಆಗ್ತವೆ. ಸ್ವಲ್ಪ ಮಳೆ ನೀರನ್ನೆಲ್ಲ ಬೀಳದೇ ಇರೋಂಥ ಜಾಗದಲ್ಲಿ ಈ ಪ್ಲ್ಯಾಂಟ್ಗಳನ್ನು ಇಟ್ಕೋಬೇಕು. ಈ ಪ್ಲ್ಯಾಂಟ್ ಇಟ್ಕೋಬೋದು, ನೆರಳಲ್ಲೂ ಕೂಡ ಇಟ್ಕೋಬೋದು, ಬಿಸಿಲಲ್ಲೂ ಕೂಡ ಇಟ್ಕೋಬೋದು. ಎಲ್ಲಿಟ್ಟರೂ ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ, ಗ್ರೋತಾಗಿ ಬೆಳೆಯುತ್ತೆ. ಹೊಸ ಗಾರ್ಡನರ್ಸು ಈ ಫಾರ್ಚುಲಿಕಾ ಗಿಡವನ್ನು ಆಯ್ಕೆ ಮಾಡ್ಕೋಬೋದು. ಇದನ್ನು ನೆಲ ಗುಲಾಬಿ ಅಂತ ಕೂಡ ಕರೀತಾರೆ. ಆದರೆ ಚೆನ್ನಾಗಿ ಯಾವಾಗಲೂ ಹೂ ಬಿಡೋಂತಹ ಗಿಡ ಆಗಿದೆ. ಹಾಗೆ ನಮ್ಮ ಮುಂದಿನ ಪ್ಲ್ಯಾಂಟ್ ವಂಡರ್ ಝೂ ಅಂತೇಳಿ, ಇದರಲ್ಲಿ ಸುಮಾರು ಎರಡು ಮೂರು ಕಲರ್ಸಲ್ಲಿ ಇರುತ್ತೆ. ಬಟ್ ಇವೆಲ್ಲ ನಾನು ಬಿಸಿಲಿಗಿಟ್ರಿಂದ ಎಲ್ಲ ಕಲರ್ ಹೋಗಿ ಈ ಪಿಂಕ್ ಕಲರ್ ಮಾತ್ರ ಉಳ್ಕೊಂಡಿದೆ ನನ್ನ ಹತ್ರ. ಈ ಗಿಡನೂ ಅಷ್ಟೇ, ಏನು ಕೇರ್ ಮಾಡಬೇಕಂತೇನಿಲ್ಲ. ಸ್ವಲ್ಪ ತಂಪಾಗಿರೋ ನೆರಳು ಜಾಗದಲ್ಲಿ ಇಡಬೇಕು. ಬಿಸಿಲನ್ನ ಈ ಗಿಡ ಕೂಡ ತಡ್ಕೊಳ್ಳೋದಿಲ್ಲ. ಹಾಗೆ ಈ ಗಿಡಕ್ಕೆ ಯಾವುದೇ ರೀತಿ ಮಣ್ಣು ಕೂಡ ಬೇಕಿಲ್ಲ. ನೋಡಿ, ಇದು ಈ ಗಿಡನ ನಾನು ಖಾಲಿ ಮಾಡಿದ್ನಲ್ಲ, ಎಲ್ಲ ಗಿಡ ಪಾಟ್ಗಳನ್ನ ಖಾಲಿ ಮಾಡುವಾಗ ಕಿತ್ತು ಈ ಗಿಡ ಇದು ಮತ್ತು ಟರ್ಟಲ್ ವೈನ್ ಮತ್ತು ವಂಡರ್ಸು ಎರಡೂ ಗಿಡನ ನಾನು ಈ ಪಾಟಲ್ಲಿ ಸುಮ್ಮನೆ ಇಟ್ಟಿದ್ದಷ್ಟೇ. ಇಲ್ಲೇ ನೋಡಿ ಹೆಂಗೆ ಸೆಟ್ಟಾಗಿ ಬೆಳ್ಕೊಂಡಿದೆ ವಂಡರ್ಸು. ಇದು ಕೂಡ ತುಂಬ ಹಾರ್ಡಿ ಪ್ಲ್ಯಾಂಟ್. ಜಸ್ಟ್ ಒಂದು ಕಡ್ಡಿನ ಈ ರೀತಿ ಮಣ್ಣಲ್ಲಿ ಇಟ್ಟರೆ ಸಾಕು, ನೀವೇನು ನೆಡಬೇಕಂತಲೇ ಏನಿಲ್ಲ. ಇದರಲ್ಲೂ ಬೇರುಗಳು ಇರುತ್ತೆ, ಒಂದೊಂದು ಗಿಣ್ಣಿಗೂ ಬೇರಿರುತ್ತೆ. ಹಾಗಾಗಿ ಈ ಗಿಡ ಕೂಡ ಬೇಗ ಸೆಟ್ಟಾಗಿ ಯಾವ ಜಾಗದಲ್ಲಿ ಇಟ್ಟರೂ ಕೂಡ ಬೆಳೆಯುತ್ತೆ. ಹಾಗಾಗಿ ತುಂಬ ಕೇರ್ ಮಾಡಬೇಕಂತೇನಿಲ್ಲ. ಆದ ಕಾರಣ ಹೊಸ್ದಾಗಿ ಬೆಳೆಯುವಂಥವ್ರು, ಹೊಸ್ದಾಗಿ ಗಾರ್ಡನ್ನ ಆಯ್ಕೆ ಮಾಡಿಕೊಂಡಂಥವ್ರು ಈ ವಂಡರಿಂಗ್ ಝೂ ಪ್ಲಾ ಪ್ಲ್ಯಾಂಟನ್ನು ಕೂಡ ಬೆಳಿಬೋದು ಆರಾಮಾಗಿ. ಹಾಗೆ ಹೊಸ್ದಾಗಿ ಗಾರ್ಡನ್ನ ಮಾಡಬೇಕಂತ ಅನ್ನೋರು ಮೊದಲೇ ಎಲ್ಲ ರೀತಿ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡೋದಕ್ಕೆ ಹೋಗಬಾರ್ದು ಯಾವಾಗಲೂ. ಏಕೆಂದರೆ ಗಾರ್ಡನ್ ಅನ್ನೋದು ಒಂದು ರೀತಿ ಈಸಿ, ಒಂದು ರೀತಿ ಕಷ್ಟ, ಎರಡೂ ಕೂಡ ನನಗೂ ಕೂಡ ಅವೆಲ್ಲ ಅನುಭವ ಆಗಿದೆ. ಹಾಗಾಗಿ ನಿಮಗೆ ಖರ್ಚಿಲ್ಲದೆ ಸಿಕ್ಕುವಂತಹ ಗಿಡಗಳನ್ನು ಫಸ್ಟು ಬೆಳೆಸಿ. ಫಸ್ಟು ನೀವು ಎಷ್ಟು ಅದಕ್ಕೆ ಡೆಡಿಕೇಶನ್ ಅಂದರೆ ನಿಮ್ಮ ಸಮಯವನ್ನು ಕೊಡೋ ಕೊಡೋದಕ್ಕೆ ಸಾಧ್ಯ ಅನ್ನೋದನ್ನು ನಿಮಗೆ ನೀವೇ ನೋಡ್ಕೋಬೇಕು. ಆ ನಂತರ ನೀವು ಗಾರ್ಡನ್ಗೆ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯದು. ಫಸ್ಟೇ ಪಾಟ್ಗಳು ದೊಡ್ಡ ದೊಡ್ಡ ಪಾಟ್ ಬೇಕು, ಮಣ್ಣು ಬೇಕು ಅಂತೆಲ್ಲ ತುಂಬ ತಲೆ ಕೆಡಿಸ್ಕೋಬೇಡಿ. ಅದೆಲ್ಲ ನಾವು ಕೆಡಿಸ್ಕೊಂಡಿದ್ವಿ ಅವಾಗೆಲ್ಲ. ಹಾಗಾಗಿ ನಾವು ತುಂಬ ಲೇಟಾಯಿತು ಗಿಡಗಳನ್ನ ಬೆಳೆಸೋದಕ್ಕೆ. ಶುರು ಮಾಡೋದಕ್ಕೇ ತುಂಬ ಸಮಯವನ್ನು ನಾವು ತೊಗೊಂಡ್ವಿ. ಹಾಗೆಲ್ಲ ಮಾಡ್ಕೋಬೇಡಿ. ಗಿಡ ಬೆಳೆಸೋದು ತುಂಬ ಈಸಿನೇ. ಬಟ್ ಏನಂದರೆ ಯಾವ್ಯಾವ ರೀತಿ ಗಿಡ ಬೆಳೆಸ್ಕೋಬೇಕು, ಯಾವ ರೀತಿ ಗಿಡ ಬೆಳೆಸಿದ್ರೆ ತುಂಬ ಈಸಿ ಆಗುತ್ತೆ ಅನ್ನೋದನ್ನ ಫಸ್ಟು ನಾವು ತಿಳ್ಕೊಬೇಕು. ಫಸ್ಟು ಗಿಡ ಬೆಳೆಸ್ಬೇಕನ್ನೋರು ತಿಳ್ಕೊಳ್ಳಿ ಫಸ್ಟು ಮಾಹಿತಿಗಳನ್ನು. ಆ ನಂತರ ನೀವು ಗಿಡ ಬೆಳೆಸುವಂತಹ ಕೆಲಸಗಳಿಗೆ ಹೋದರೆ ಅನುಕೂಲ. ಬನ್ನಿ ಮುಂದೆ ಇನ್ಯಾವುದು ಗಿಡಗಳನ್ನು ಫಸ್ಟ್ ಗಾರ್ಡನರ್ಸ್ ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನೋಡೋಣ. ಹಾಗೆ ಮುಂದಿನ ಪ್ಲ್ಯಾಂಟ್ ಬಂದು ಸಿಂಗೋನಿಯಂ. ನೋಡಿ, ಸಿಂಗೋನಿಯಮಲ್ಲಿ ಸುಮಾರು ಕಲರ್ ವೆರಿಗೇಟೆಡ್ ಸಿಂಗೋನಿಯಂ ಇದೆ, ಪಿಂಕ್ ಕಲರ್ ಇದೆ, ಗ್ರೀನ್ ಇದೆ. ಹಾಗೆ ಇದರಲ್ಲಿ ಹಬ್ಬುವಂತಹ ಸಿಂಗೋನಿಯಂ ಪ್ಲ್ಯಾಂಟ್ ಕೂಡ ಇದೆ. ಅದರಲ್ಲಿ ಒಂದೊಂದು ಕೊನೆಗೂ ಕೂಡ ಒಂದೊಂದು ಎಲೆಗೂ ಕೂಡ ನೋಡಿ ಈ ರೀತಿ ರೂಟ್ ಇರುತ್ತೆ. ನಾವು ಅದನ್ನು ಕಟ್ ಮಾಡಿಕೊಂಡ್ರೆ ಹೊಸ ಗಿಡ ಆಗುತ್ತೆ. ನೋಡಿ, ಒಂದೊಂದು ಎಲೆಗೂ ಒಂದೊಂದು ರೂಟ್ ಈ ಥರ ಇರುತ್ತೆ, ಈ ರೀತಿ ಇರುತ್ತೆ. ಇದನ್ನು ಕಟ್ ಮಾಡಿಕೊಂಡ್ರೆ ನಮಗೊಂದು ಇಲ್ಲಿ ಕಟ್ ಮಾಡಿದ್ರೆ ಇದು ಒಂದು ಹೊಸ ಗಿಡ ಆಗುತ್ತೆ. ಜಸ್ಟ್ ಈ ಕಟ್ಟಿಂಗ್ನ ತೆಗೆದು ಹಾಕಿದ್ರೇ ನಾವು ಹೊಸ ಗಿಡವನ್ನು ಈಸಿಯಾಗಿ ಮಾಡ್ಕೋಬೋದು. ಇಲ್ಲ ನೋಡಿ, ಇದು ಬೇರಿಂದ ಈ ರೀತಿ ಹೊಸ ಪ್ಲ್ಯಾಂಟ್ ಬರುತ್ತೆ.
ಹಾಗಾಗಿ ಈ ಗಿಡವನ್ನು ಕೂಡ, ಸಿಂಗೋನಿಯಂ ಪ್ಲ್ಯಾಂಟ್ ಕೂಡ ಹೊಸದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋ ಅಂಥವರು ಆರಾಮಾಗಿ ಬೆಳೆಸ್ಬೋದು. ಅವರ ಅಂಥವರ ಆಯ್ಕೆ ಕೂಡ ಸಿಂಗೋನಿಯಂ ಆಗಿದ್ದರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ನೋಡಿ, ಎಲೆಗಳು ಎಷ್ಟು ಚೆನ್ನಾಗಿದೆ, ಎಷ್ಟು ವೆರಿಗೇಟೆಡ್ ಲೀವ್ಸ್ ಇದು, ಲೀಫ್ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ. ಇದನ್ನು ಕೂಡ ಹೊಸದಾಗಿ ಗಾರ್ಡನ್ ಬೆಳೆಸೋ ಅಂಥವ್ರು, ಗಾರ್ಡನ್ ಶುರು ಮಾಡೋ ಅಂಥವ್ರು ಸಿಂಗೋನಿಯಂ ಪ್ಲ್ಯಾಂಟು ಕೂಡ ಆಯ್ಕೆ ಮಾಡ್ಕೋಬಹುದು. ಹಾಗೆ ಮುಂದಿನ ಪ್ಲ್ಯಾಂಟ್ ಸ್ಪೈಡರ್ ಪ್ಲಾ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಸುಮಾರು ಕಲರ್ ಎಲೆಗಳನ್ನು ನೋಡ್ಬೋದು. ಒಂದು ಸೈಡಲ್ಲಿ ವೈಟ್ ಇರುತ್ತೆ, ಮಧ್ಯ ಗ್ರೀನ್ ಇರುತ್ತೆ, ಒಂದೊಂದು ಸೈಡಲ್ಲಿ ಗ್ರೀನ್ ಇರುತ್ತೆ, ಮಧ್ಯ ವೈಟ್ ಇರುತ್ತೆ. ಈ ಪ್ಲ್ಯಾಂಟು ಕೂಡ ಹೊಸದಾಗಿ ಬೆಳೆಯುವಂಥವ್ರು ಈ ಸಿ ಈ ಪ್ಲ್ಯಾಂಟ್ ಕೂಡ ಆಯ್ಕೆ ಮಾಡ್ಕೋಬೋದು. ಈ ಪ್ಲ್ಯಾಂಟ್ನ ಇಲ್ಲಿ ನೋಡಿ, ಈ ರೀತಿ ಬೇಬಿ ಪ್ಲ್ಯಾಂಟ್ಸ್ ಇಲ್ಲೇ ಈ ಪ್ಲ್ಯಾಂಟಿಂದ ಒಂದು ಕಡ್ಡಿ ರೀತಿ ಬಂದು ಇಲ್ಲೇ ಬೇಬಿ ಪ್ಲ್ಯಾಂಟ್ಸ್ ಕೂಡ ನಮಗೆ ಸಿಗುತ್ತೆ. ಈ ಪ್ಲ್ಯಾಂಟ್ನ ನೀರಲ್ಲಿ ಹಾಕಿ ಒಂದು ಹದಿನೈದು ದಿವಸ ಇಟ್ಟರೆ ರೂಟ್ಗಳು ತುಂಬ ಉದ್ದ ಉದ್ದ ಬೆಳೆಯುತ್ತೆ. ಆಗ ನಾವು ಇದನ್ನು ಹೊಸ ಪ್ಲ್ಯಾಂಟ್ ಇದನ್ನು ಮಣ್ಣಲ್ಲಿ ಹಾಕಿದ್ರೆ ಆಗ ನಮಗೆ ಹೊಸ ಪ್ಲ್ಯಾಂಟ್ ಆರಾಮಾಗಿ ಸಿಗುತ್ತೆ. ಹಾಗಾಗಿ ಈ ಸ್ಪೈಡರ್ ಪ್ಲ್ಯಾಂಟ್ ಕೂಡ ಹೊಸದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋ ಅಂಥವ್ರು ಆರಾಮಾಗಿ ಬೆಳೆಸ್ಬೋದು. ಅಂಥವ್ರು ಈ ರೀತಿ ಒಂದು ಬೇಬಿ ಪ್ಲ್ಯಾಂಟ್ನ ತಂದರೆ ಸಾಕು. ತುಂಬ ಕೇರ್ ಮಾಡಬೇಕು, ಡೈಲಿ ನೀರು ಹಾಕಬೇಕು ಅಂತೇನಿಲ್ಲ. ಇವು ಕೂಡ ಒಂದು ತ್ರೀ ಫೋರ್ ಡೇಸ್ ಒನ್ಸ್ ನೀರು ಹಾಕಿದ್ರೆ ಸಾಕು. ಹಾಗೆಯೇ ಇದ್ರ ಗಿಡದ ಮೇಲೆ ಒಂದು ಸ್ವಲ್ಪ ನೀರೆಲ್ಲ ಸ್ಪ್ರೇ ಮಾಡಿದ್ರೆ ಗಾರ್ಡನ್ನ ತುಂಬ ಲುಕ್ಕಾಗಿ ಕಾಣುವಂತಹ ಗಿಡ ಈ ಸ್ಪೈಡರ್ ಪ್ಲ್ಯಾಂಟ್ ಕೂಡ. ಇದು ಲೀಫ್ ನೋಡಿ, ಮಧ್ಯ ವೈಟ್ ಇದೆ, ಆ ಕಡೆ ಈ ಕಡೆ ಗ್ರೀನ್ ಇದೆ. ಇಲ್ಲಿ ನೋಡಿ, ಫುಲ್ಲು ಡಾರ್ಕ್ ಗ್ರೀನ್ ಇದೆ, ಮಧ್ಯದಲ್ಲಿ ಒಂದು ಲೈನ್ ಮಾತ್ರ ಗ್ರೀನ್ ಇದೆ. ನೋಡಿ, ಇದ್ರಲ್ಲಿ ಸುಮಾರು ರೀತಿ ಕಲರ್ ಇದೆ, ಫುಲ್ ಗ್ರೀನು ಕೂಡ ಇದೆ ಇದರಲ್ಲಿ. ನೋಡಿ, ಇದು ದೊಡ್ಡ ಎಲೆ ಇರುವಂತಹ ಸ್ಪೈಡರ್ ಪ್ಲ್ಯಾಂಟ್ ಇದು. ಇವೆಲ್ಲ ಚಿಕ್ಕ ಎಲೆ ಇರೋವಂಥದ್ದು. ನೋಡಿ, ಇವು ಕೂಡ ಚಿಕ್ಕ ಎಲೆ ಇರೋವಂಥದ್ದು. ಎಷ್ಟು ಚಿಕ್ಕ ಪಾಟಿಗೆ ಬೇಕಾದರೂ ಸ್ಪೈಡರ್ ಪ್ಲ್ಯಾಂಟ್ ಗಿಡನ ಹಾಕಿ ಬೆಳೆಸ್ಬೋದು. ಹಾಗಾಗಿ ಹೊಸ್ದಾಗಿ ಬೆಳೆಯುವಂಥವ್ರಿಗೆ ಸ್ಪೈಡರ್ ಪ್ಲ್ಯಾಂಟ್ ಕೂಡ ಬೆಳೆಸೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಮುಂದಿನ ಪ್ಲ್ಯಾಂಟ್ ಅಂದರೆ ಮನಿ ಪ್ಲ್ಯಾಂಟ್. ಇದನ್ನು ಕೂಡ ಹೊಸದಾಗಿ ಗಾರ್ಡನ್ ಆರಂಭ ಮಾಡಬೇಕು ಅನ್ನೋರು ಮನಿ ಪ್ಲ್ಯಾಂಟ್ ಕೂಡ ಆಯ್ಕೆ ಮಾಡ್ಕೋಬೋದು. ಮನಿ ಪ್ಲ್ಯಾಂಟ್ನ ವಾಸ್ತು ಪ್ಲ್ಯಾಂಟ್ ಅಂತ ಹೇಳಿ ಕರೀತಾರೆ. ಹಾಗಾಗಿ ಮನೆಯಲ್ಲಿ ಈ ಗಿಡ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ಹಳ್ಳಿ ಪಟ್ಟಣ ಎಲ್ಲೇ ಹೋಗಿ ಎಲ್ಲೇ ಹೋದರೂ ಕೂಡ ಈ ಮನಿ ಪ್ಲ್ಯಾಂಟ್ ಕಾಣಿಸುತ್ತೆ ಎಲ್ಲರಿಗೂ. ಈ ಗಿಡನ ನೀರಲ್ಲೂ ಕೂಡ ಬೇರು ಬರ್ಸ್ಕೊಂಡು ಆ ನಂತರ ನಾವು ಇದನ್ನು ಪಾಟಿಗೆ ಶಿಫ್ಟ್ ಮಾಡ್ಬೋದು.
ನೀರಲ್ಲಿ ಬೆಳೆಸಿ ಮನೆಯ ಯಾವುದೇ ಭಾಗದಲ್ಲಿ ಕೂಡ ಮನೆಯೊಳಗೆ ಇಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸಿಂಗೋನಿಯಂ ಪ್ಲ್ಯಾಂಟ್ ಕೂಡ ನಾನು ನೀರಲ್ಲಿ ಹಾಕಿದ್ದೀನಿ, ಅದು ಕೂಡ ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡು ಬೆಳೀತಾ ಇದೆ. ಹಾಗಾಗಿ ಯಾವುದೇ ರೀತಿ ಹೆಚ್ಚು ಕೇರ್ ಇಲ್ಲದೆ ಬೆಳೆಸುವಂಥ ಗಿಡಗಳ ಪಟ್ಟಿಯಲ್ಲಿ ಈ ಮನಿ ಪ್ಲ್ಯಾಂಟ್ ಕೂಡ ಒಂದಾಗಿರುತ್ತೆ. ಹೊಸ್ದಾಗಿ ಹಿಂಸೆ ಇಲ್ಲದೆ ಗಾರ್ಡನ್ನ ಬೆಳೆಸಬೇಕು ಅನ್ನೋರು ಮನಿ ಪ್ಲ್ಯಾಂಟ್ ಕೂಡ ಆಯ್ಕೆ ಮಾಡ್ಕೋಬಹುದು. ಹೊಸ್ದಾಗಿ ಗಾರ್ಡನ್ನ ಬೆಳೆಸಬೇಕು ಅನ್ನೋರು ಯಾವುದೇ ರೀತಿ ಭಯ ಇಲ್ಲದೆ ಬೆಳೆಸುವಂತಹ ಪ್ಲ್ಯಾಂಟ್ಗಳನ್ನು ನಾನು ಇವತ್ತು ತೋರಿಸಿದ್ದೀನಿ. ಸ್ವಲ್ಪನಾದರೂ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಆಗಿತ್ತು ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.